ಈ ನಮ್ದು ಏನೋ ಡಿವಿಷನ್ ಸರ್.
ರಂಜಾನ್ ಹಾಗೂ ಯುಗಾದಿ ಹಬ್ಬದ ಪ್ರಯುಕ್ತವಾಗಿ ರೌಡಿಶೀಟರ್ ಪರೇಡ್, ರೌಡಿಗಳಿಗೆ ವಾರ್ನಿಂಗ್ ಕೊಟ್ಟ ಬೆಳಗಾವಿ ಪೊಲೀಸ್ ಕಮಿಷನರ್ ಯಡಾ ಮಾರ್ಟಿನ್. ಬೆಳಗಾವಿ ಪೊಲೀಸ್ ಮೈದಾನದಲ್ಲಿ ರೌಡಿಶೀಟರ್ ಪರೇಡ್. ನಗರದ ಹನ್ನೊಂದು ಪೊಲೀಸ್ ಠಾಣೆಯ ವ್ಯಾಪ್ತಿಯ ರೌಡಿಗಳ ಚಳಿ ಬಿಡಿಸಿದ ಕಮಿಷನರ್, ನಗರದಲ್ಲಿ ಕಾನೂನು ಸುವ್ಯವಸ್ಥೆಗೆ ಧಕ್ಕೆ ತಂದರೆ ಹುಷಾರೆಂದು ಎಚ್ಚರಿಕೆ ನೀಡಿದ್ದಾರೆ. ಇತ್ತೀಚೆಗೆ ಸಾಮಾಜಿಕ ಜಾಲತಾಣದಲ್ಲಿ ಕೋಮು ಗಲಭೆ ಪ್ರಚೋದಿಸುವ ಪೋಸ್ಟ್ ಹಾಕ್ತಿರೋ ಆರೋಪಿಗಳು, ಪ್ರಚೋದನಕಾರಿ ಪೋಸ್ಟ್ ಹಾಕಿದವರ ವಿರುದ್ಧ ಸುಮೋಟೋ ಕೇಸ್ ದಾಖಲಿಸುತ್ತಿರೋ ಪೊಲೀಸರು. ಇನ್ನು ಒಬ್ಬೊಬ್ಬ ರೌಡಿಗಳಿಗೂ ವಾರ್ನಿಂಗ್ ಕೊಟ್ಟಿದ್ದಾರೆ. ಬಳಿಕ ಪೊಲೀಸ್ ಕಮಿಷನರ್ ಯಡಾ ಮಾರ್ಟಿನ್ ಹೇಳಿಕೆ. ಈ ಕುರಿತು ಮಾತನಾಡಿದ್ದು, ಎರಡ್ನೂರಕ್ಕೂ ಅಧಿಕ ರೌಡಿಶೀಟರ್ಗಳಿಗೆ ಬುದ್ಧಿವಾದ ಹೇಳಿದ್ದೇವೆ. ಹತ್ತು ವರ್ಷದಿಂದ ಯಾವುದೇ ಕ್ರಿಮಿನಲ್ ಗಲಭೆ ಮಾಡದೆ ಸುಧಾರಿಸಿದವರ ರೌಡಿಶೀಟರ್ ಕೇಸ್ ತೆಗೆದು ಹಾಕ್ತೇವೆ. ಪರೇಡ್ಗೆ ಎಂಇಎಸ್ ಮುಖಂಡ ರೌಡಿಶೀಟರ್ ಶುಭಂ ಶೆಳಕೆ ಚಕ್ಕರ್ ಹಾಕಿದ್ದ ವಿಚಾರಕ್ಕೆ ಸಂಬಂಧಿಸಿದಂತೆ ಕೆಲವೊಂದು ಸಲ ವೈಯಕ್ತಿಕ ಕಾರಣ, ಕೌಟುಂಬಿಕ ಕಾರಣದಿಂದ ಕೂಡ ಬಂದಿರುವುದಿಲ್ಲ. ಈತ ಯಾಕೆ ಬಂದಿಲ್ಲ ಅನ್ನೋದನ್ನ ಪರಿಶೀಲನೆ ಮಾಡ್ತೀವಿ. ರೌಡಿಶೀಟರ್ ಪರೇಡ್ಗೆ ಬರದಿರುವವರಿಗೆ ನಾವು ತಾಕೀತು ಮಾಡುತ್ತೇವೆ ಎಂದು ಯಡಾ ಮಾರ್ಟಿನ್ ಹೇಳಿದ್ದಾರೆ.
ಕಂಡಕ್ಟ್ ಮಾಡಿದ್ದೀನಿ. ಸೊ ಇವತ್ತು ಟೋಟಲ್ ಆಗಿ ಸುಮಾರು ಟೂ ಹಂಡ್ರೆಡ್ ರೌಡಿ ಶೀಟರ್ಸ್ ಬಂದಿದ್ದಾರೆ. ಈಗ ನಾನು ಅವ್ರ ಜೊತೆಗೆ ನಾನು ಸ್ವಲ್ಪ ಮಾತಾಡಿದ್ದೀನಿ, ಅವ್ರಿಗೆ ನಾನು ಸ್ವಲ್ಪ ಬುದ್ಧಿವಂತೆ ನಾನು ಹೇಳಿದ್ದೀನಿ. ಮತ್ತು ರಿವ್ಯೂ ಮಾಡಿದಾಗ ನನ್ನ ಗಮನ ಅದು ಬಂದಿದೆ, ಕೆಲವರು ರೌಡಿ ಶೀಟರ್ಸ್ ಈಗ ಹತ್ತು ವರ್ಷ ಮೇಲಕ್ಕಿಂತ ಅವ್ರ ಮೇಲೆ ಕೇಸ್ ಆಗಿದೆ, ಮತ್ತು ಅದು ನಂತರ ಮತ್ತೆ ಬೇರೆ ಯಾವ ಕೇಸಲ್ಲಿ ಯಾವುದು ಇನ್ವಾಲ್ವ್ಮೆಂಟ್ ಇಲ್ಲ. ಸೊ ಈ ಥರ ನಾನು ಇವತ್ತು ಆದೇಶ ಕೊಟ್ಟಿದ್ದೀನಿ that the rowdy sheet should be closed. So ಕೆಲವರು ಏರ್ ಮೂರ್ ಕೇಸಸ್ ಅಂದರೆ ರಿಪೀಟ್ ಅಫೆಂಡರ್ಸ್ ಕೂಡ ಕೆಲವರು ಇದ್ದಾರೆ. ಮತ್ತು ಜಾಸ್ತಿ ಬರೀ ಅವ್ರ ಮೇಲೆ ಬರೀ ಒಂದು ಕೇಸ್ ರಿಜಿಸ್ಟರ್ಡ್ ಆಗಿದೆ. ಹಾಗಾಗಿ ನಾನು ಎಲ್ಲರಿಗೆ ನಾನು ಸ್ವಲ್ಪ ಅಡ್ವೈಸ್ ನಾನು ಕೊಟ್ಟಿದ್ದೀನಿ. ಆಲ್ರೆಡಿ ನಾನು ಅವ್ರಿಗೆ ನಾನು ಹೇಳಿದೆ, ನೋಡಿ ನೀವು ಕೆಲವು ವರ್ಷ ನಂತರ ನೀವು ಯಾವುದು ಕೇಸಸ್ದಲ್ಲಿ ಯಾವುದು ಇನ್ವಾಲ್ವ್ಮೆಂಟ್ ಇಲ್ಲ, ನಾನು ನಿಮ್ಮ ರೌಡಿ ಶೀಟ್ ನಾನು ಕ್ಲೋಸ್ ಮಾಡ್ತೀನಿ. ಮತ್ತು ಬಹುಶಃ ಬೇರೆ ರೌಡಿ ಶೀಟರ್ ಕೂಡ ಅವ್ರ ಎಕ್ಸಾಂಪಲ್ ಅವರು ಫಾಲೋ ಮಾಡ್ತಾಯಿದ್ರೆ ಮತ್ತು ಮುಂದೆ ಬೇರೆ ಕೇಸಸ್ಗಳಲ್ಲಿ ಯಾವುದು ಇನ್ವಾಲ್ವ್ಮೆಂಟ್ ದಲ್ಲಿ ಇರಲ್ಲ, ಅವ್ರದ್ದು ಕೂಡ ನಾನು ಕ್ಲೋಸ್ ಮಾಡ್ತೀನಿ. ಸೊ ಅವರು ಕೂಡ ಹಾಗೆ ಹೇಳಿದರೆ ಮತ್ತೆ ಮುಂಚೆ ನಾವು ತಪ್ಪು ಮಾಡಿದ್ವಿ, ಮತ್ತು ಮುಂದೆ ಈ ಥರ ಮತ್ತೆ ನಾವು ಮಾಡಲ್ಲ ಅಂತ ಅವರು ಹೇಳಿದ್ದಾರೆ.
ಎಷ್ಟು ಜನ ಇದ್ದಾರೆ ಅಂಥವ್ರು?
ಒಂದು ನಿಮಿಷ.
ಎಷ್ಟು ಎಷ್ಟು ಜನ ಇದ್ದಾರೆ?
Total around two hundred and ten ಇವತ್ತು ಬಂದಿದ್ದಾರೆ.
ಅದರಲ್ಲಿ ಎಷ್ಟು ಜನ ಇಂಪ್ರೂವ್ ಆಗಿದ್ದಾರೆ ಅಂತ
ಅದರಲ್ಲಿ I think around some ಹತ್ತು ಜನ ಆ ಥರ ಇದ್ದಾರೆ.
ಅವ್ರದ್ದು ಕ್ಲೋಸ್ ಮಾಡ್ತೀರಿ?
ಕ್ಲೋಸ್ ಮಾಡ್ತೀನಿ, ಯಾಕಂದರೆ ಅವರ ಮೇಲೆ ಭಾಳ ವರ್ಷ ಹಿಂದೆ ಕೇಸಸ್ ಆಗಿದೆ. ಅದೇ ನಂತರ ಮತ್ತೆ ಯಾವುದು ರಿಪೀಟ್ ಅಫೆನ್ಸ್ ಅವರು ಮಾಡಿಲ್ಲ, ಅವರು ಚೇಂಜ್ ಮಾಡಿದರೆ. ಸೊ ಎಂಥ ಜನಗೆ ಅವರ ರೌಡಿ ಶೀಟ್ ನಾನು ಕ್ಲೋಸ್ ಮಾಡ್ತೀನಿ.
ಇದರಲ್ಲಿ ಭಾಷಾ ವಿವಾದದಲ್ಲಿ ಸೇರಿದಾರ ಅಂತ ಗಲಾಟೆ ಮಾಡಿದವರು ಸೇರಿದಾರ?
ಇಲ್ಲ, ಇದರಲ್ಲಿ ಇದು ರೌಡಿ ಶೀಟ್ ಅಂದರೆ ಕೆಲವರು ಆ ಥರ ಅಂದರೆ ಎರಡು ಗ್ರೂಪ್ ನಡುವೆ ಗಲಾಟೆ ಮಾಡಿದರೆ, ಕಲ್ಲು ತೋರಾಟ ಮಾಡಿದರೆ, ಕೆಲವರು ಬೇರೆ ವಿಷಯದಲ್ಲಿ ಈ ಈ ಥರ ಗಲಾಟೆ ಮಾಡಿದರೆ.
ಇವ್ರದ್ದು ಹೆಸರು ಇತ್ತು, ಶುಭಂ ಶೆಳಕೆ.
ಸರ್, ಶುಭಂ ಶೆಳಕೆ ಅವರು, ಶುಭಂ ಶೆಳಕೆ ಪ್ರಕರಣದಲ್ಲಿ ಅವ್ನು ರೌಡಿ ಶೆಟ್ರ್ ಇದ್ದಾನೆ.
ಶುಭಂ ಶೆಳಕೆ ಅವ್ರದ್ದು ಹೆಸರು ಇತ್ತು ರೌಡಿ ಶೀಟರ್ ಇದರಲ್ಲಿ, ಅವ್ರು ಬಂದಿಲ್ಲ.
ಆದ್ರೂ ಅವ್ನು ಯಾಕೆ ತಂದು ನೀವು ಇದು ಮಾಡ್ತಲ್ಲ?
ಆಯ್ತು.
ಪೊಲೀಸರು ಅವ್ನಿಗೆ ರಕ್ಷಣೆ ಕೊಡ್ತಾರೆ ಅನ್ನೋದೊಂದು ಭಯ ಎಲ್ಲ ಕಾಡ್ತಾ ಇದೆ ಜನರಿಗೆ.
ಇಲ್ಲ, ರಕ್ಷಣೆ ಕೊಟ್ಟಿದ್ರೆ ನಾವು ಅವ್ರಿಗೆ ಅರೆಸ್ಟ್ ಮಾಡಲ್ಲ. ಹ್ಞೂ ನಾವು ಅರೆಸ್ಟ್ ಮಾಡಿದ್ವಿ, ಕೇಸ್ ಬುಕ್ ಮಾಡಿದ್ವಿ. ಸೊ ಆ ಥರ ಇಶ್ಯೂ ಬರಂಗಿಲ್ಲ. ನಾವು ಯಾರಿಗೆ ನಾವು ಪ್ರೊಟೆಕ್ಷನ್ ನಾವು ಕೊಡಲ್ಲ. ಇವತ್ತು ಬಂದಿಲ್ಲ ಪರವಾಗಿಲ್ಲ, ನೆಕ್ಸ್ಟ್ ಟೈಮ್ ಮತ್ತೆ ಅವರು ಬರಬೇಕು.
ಅಲ್ಲ
ಅಂದ್ರೆ ಅಂದ್ರೆ ಸರ್, ಅಂದ್ರೆ ಪೊಲೀಸರ ರೌಡಿ ಶೀಟರ್ ನಿಮ್ಮ ಮುಂದೆ ಹಾಜರಾಗೋದಕ್ಕೆ ಆತ ಎಕ್ಸ್ಕ್ಯೂಸ್, ಸುಳ್ಳು ಎಕ್ಸ್ಕ್ಯೂಸ್ ಪಡೆದಿರ್ತಕ್ಕಂಥದ್ದು.
ಕಡ್ಡಾಯವಾಗಿ ಅವ್ರು ಹಾಜರಾಗ್ಬೇಕಾ?
ಹಾಂ, ಕೆಲವರು ಹಾಗೆ ಎಕ್ಸ್ಕ್ಯೂಸ್ ಕೊಡ್ತಾರೆ. ಕೆಲವೊಂದು ಸರ್ತಿ ಯಾರು ಎಕ್ಸ್ಕ್ಯೂಸ್ ನಿಜ ಇರ್ಬೋದು, ಯಾವುದು ಫ್ಯಾಮಿಲಿ ಇಶ್ಯೂ ಇದೆ, ಯಾವುದು ಬೇರೆ ಇಶ್ಯೂ ಇದೆ. ಕೆಲವರು ಸುಳ್ಳು ಹೇಳ್ತಾ ಇದ್ರೆ ನಾವು ತಿಳ್ಕೊಂಡು ಯಾರೋ ಸುಳ್ಳು ಹೇಳ್ತಾ ಇದ್ರೆ ಮತ್ತೆ we can take some other action.
ಯಾಕಂದ್ರೆ ಈಗ ಎರಡನೇ ರೌಡಿ ಶೀಟರ್ ಪರೇಡ್ ಮಾಡ್ತಾರೆ ಸರ್ ಲಾಸ್ಟ್ ಒನ್ ಮಂತಲ್ಲಿ.
ಹ್ಞೂ ಹೌದು,
ಎರಡೂ ರೌಡಿ ಶೀಟರ್ ಪರೇಡಿಗೆ ಆತ ಹಾಜರಾಗಿಲ್ಲ ಸರ್.
ಇಲ್ಲ ಬರ್ತಾರೆ. ಸಿ, ಮತ್ತೆ ಇನ್ನೊಂದು ನಾನು ಮಾಡ್ತೀನಿ. If I stop this ಮತ್ತೆ ಆವಾಗ ಏನು ಬರಲ್ಲ ಅಂದರೆ we will take some other action.
Sir, ಕಾಕತಿಯಲ್ಲಿ
ಹಾಂ,
ರೌಡಿ ಶೀಟರ್ ಒಳಗೆ ವಿ I P ಅಂತ ಹಂಗೇನು ಟೀಟ್ ಇದೆ?
ಏನು ಫೈನಾನ್ಸ್, ಕಾಕತಿ ಫೈನಾನ್ಸ್ ಪ್ರಕರಣದಲ್ಲಿ ಏನದು ಅನೇಕ ಜನ ಒಂದು ಮೂರು ಸಾವಿರ ನಾಲ್ಕು ಸಾವಿರ ಹೆಣ್ಮಕ್ಳಿಗೆ ಅವ್ನು ಮೋಸ ಮಾಡಿದ್ದ. ಅವನಿಗೆ ರೌಡಿ ಶೀಟರ್ ಯಾರಿಗೂ ತೆಗಿಲಿಲ್ಲ. ಅವ್ನಿಗೆ ಯಾಕೆ ರಕ್ಷಣೆ ಅಂತೇಳಿ,
ನೋಡಿ, ನಮ್ಮಲ್ಲಿ ನಮ್ಮಲ್ಲಿ ರೂಲ್ಸ್ ಇದೆ.
ಆ ದಡ್ಡಿ ಬ್ರದರ್ಸ್ ಅಂತೇಳಿ.
ಹ್ಞೂ ಯಾವಾಗ ನೀವು ರೌಡಿ ಶೀಟ್ ಓಪನ್ ಮಾಡಬಹುದು, ಯಾವ ಥರ ಆಫೆನ್ಸಸ್ದಲ್ಲಿ ನೀವು ರೌಡಿ ಶೀಟ್ ಓಪನ್ ಮಾಡಬಹುದು. ರೌಡಿ ಶೀಟರ್ ಅಂದರೆ ಏನು? ಸಮ್ಒನ್ ಹು ಕಾಸಸ್, ಅಂದರೆ ವೈಲೆನ್ಸ್ ಅವರು ಯೂಸ್ ಮಾಡಿದ್ರೆ, ಬೇರೆ ಜನ ಜೊತೆಗೆ ಅವರು ಗಲಾಟೆ ಮಾಡ್ತಾ ಇದ್ರೆ, ಅದು ಫಿಸಿಕಲ್ ವೈಲೆನ್ಸ್ ಕೇಸಸ್ಗಳಲ್ಲಿ ಯೂಶ್ವಲಿ ನಾವು ರೌಡಿ ಶೀಟ್ ಓಪನ್ ಮಾಡ್ತಾ ಇದ್ದೀವಿ.
ಈ ಇದರಲ್ಲಿ ವಿ ಐ ಪಿ ಅಂತ ಯಾರು ಇದಾರೆ? ಹಂಗೆ ಹಂಗೇನಿಲ್ಲ.
ಸಿ, ನಮ್ಮ ಕಾನೂನಲ್ಲಿ ವಿ ಐ ಪಿ ಯಾರು ಆ ಥರ ಪ್ರಶ್ನೆ ಬರಂಗಿಲ್ಲ. ನಮ್ಮ ಕಾನೂನಲ್ಲಿ ಎಲ್ಲರೂ ಈಕ್ವಲ್ ಇದ್ದಾರೆ. ಸೊ ಯಾ ಅವರು ಯಾರು, ಅವರು ಯಾರು, ಅವರು ಯಾರು ನಾವು ಹಾಗೆ ಕನ್ಸಿಡರ್ ಮಾಡಲ್ಲ.
ಸರ್, ರೌಡಿ ಸರ್, ರೌಡಿ ಶೀಟರ್ಗಳು ಅಂತ ಮಹಾನಗರ ಪಾಲಿಕೆ ಮೇ- ಸದಸ್ಯರು ಬಂದಿಲ್ಲ ಇಲ್ಲಿ.
ಅದು ನಾನು ಚೆಕ್ ಮಾಡ್ತೀನಿ, ಚೆಕ್ ಮಾಡ್ತೀನಿ.
ಹಾಲಿ ಮಾಜಿ ಸದಸ್ಯರು ಯಾರು?
ಸರ್, ಈಗ ಮೊನ್ನೆ A P M C limits ಅಲ್ಲಿ ಒಂದು ಸುಸೈಡ್ ಮಾಡ್ಕೊಂಡು ಎಂ ಬಿ ಎ ಸ್ಟೂಡೆಂಟ್ ಏನದ ಕೇಸ್ ಏನ?
ಹಾಂ.